ನಿಮ್ಮ ಹತ್ರ ಕಟ್ಟಡ ಕಾರ್ಮಿಕರ ಕಾರ್ಡ್ ಇದೆಯಾ? ಅಂದ್ರೆ labour card ಅನ್ನ ಬಳಸ್ಕೊಂಡು ನೀವು ಸರ್ಕಾರದಿಂದ ಯಾವುದಾದರೂ ಸವಲತ್ತುಗಳನ್ನ ಪಡಿತಾ ಇದ್ದೀರಾ? ಹಾಗಾದ್ರೆ ನೀವು ಎಚ್ಚರವಾಗಿ ಇರಲೇಬೇಕು. ಯಾಕೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ ಕೇಳಿ. ನಮಸ್ಕಾರ, ನನ್ನ ಹೆಸರು darshan aradhya, ನೀವು ನೋಡ್ತಿದ್ದೀರಿ mirror kannada. ನಮ್ಮ ದೇಶದಲ್ಲಿ ಸರ್ಕಾರಿ ಸೌಲಭ್ಯಗಳು ಎಷ್ಟು ಮಟ್ಟಿಗೆ ದುರುಪಯೋಗ ಆಗ್ತವೆ ಅಂದ್ರೆ, ಬಡವರಿಗೆ ಉಪಯೋಗ ಆಗಲಿ ಅಂತ ಸರ್ಕಾರ ಕೊಡುವಂತಹ ಹಲವು ಸೌಲಭ್ಯಗಳನ್ನ ಶ್ರೀಮಂತರು ಸಹ ಪಡೆದುಕೊಳ್ತಾರೆ. ಅದೇ ರೀತಿಯಾಗಿ ಕಾರ್ಮಿಕ ಇಲಾಖೆಯ ವತಿಯಿಂದ ಕೊಡುವಂತಹ labour card. ಈ labour card ಏನು ಅಂತಂದ್ರೆ, ಯಾರು ಕಟ್ಟಡ ಮತ್ತೆ ಇತರೆ ಕಾರ್ಮಿಕರಾಗಿ ಅಂದ್ರೆ ನಿರ್ಮಾಣ ಕಾರ್ಮಿಕರಾಗಿ ಕೆಲಸವನ್ನು ಮಾಡ್ತಾರಲ್ಲ ಅಂಥವರಿಗೆ ಜೀವನಕ್ಕೆ ಉಪಕಾರ ಆಗ್ಲಿ ಅಥವಾ ಸರ್ಕಾರದ ಸೌಲಭ್ಯಗಳನ್ನ ಅವರು ಪಡಿಲಿಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳಿ, ಮತ್ತೆ ಅವರಿಗಿರುವಂತಹ ನಿಗಮ ಮಂಡಳಿ ಕಾರ್ಮಿಕ ಇಲಾಖೆ ವತಿಯಿಂದ ಕೊಡುವಂತಹ ಎಲ್ಲ ಸೌಲಭ್ಯಗಳನ್ನ ನೇರವಾಗಿ ಅವರಿಗೆ ಕೊಡಬೇಕು ಅನ್ನೋ ಕಾರಣಕ್ಕೆ ಒಂದು ಐಡೆಂಟಿಟಿ ಕಾರ್ಡ್ ತರ ಅದನ್ನ ಕೊಡ್ತಾರೆ, labour card ಅನ್ನ. ಯಾವಾಗ labour card ನಿಂದ ಇಷ್ಟೆಲ್ಲ ಉಪಯೋಗ ಇದೆ, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ, ಅಂದ್ರೆ labour card ಇದ್ದವ್ರ ಮಕ್ಳಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ, ಅವ್ರು ಸತ್ತೋದ್ರು ಸಹ ಅವರಿಗೆ ಅಂತ್ಯ ಸಂಸ್ಕಾರಕ್ಕೆ ದುಡ್ಡು ಕೊಡ್ತಾರೆ, ಮಾಸಿಕ ವೇತನವನ್ನು ಕೊಡ್ತಾರೆ, ಜೊತೆಗೆ ವಯಸ್ಸಾಯ್ತು ಅಂತ ಅಂದ್ರೆ ಅವರಿಗೆ ಪೆನ್ಷನ್ ಸಹ ಕೊಡ್ತಾರೆ. ಇಷ್ಟೆಲ್ಲ ಸೌಲಭ್ಯಗಳು ಸಿಗುತ್ತೆ. ಒಂಥರ ಸರ್ಕಾರಿ ಕೆಲಸದಲ್ಲಿ ಇದ್ದಂತಹವರಿಗೆ ಏನೆಲ್ಲ ಸೌಲಭ್ಯಗಳು ಸಿಗುತ್ತೋ ಅದೇ ರೀತಿಯಾದ ಕೆಲವು ಸೌಲಭ್ಯಗಳು ಸಹ ಸಿಗುತ್ತೆ. ಯಾಕೆ ಅಂದ್ರೆ ಕಟ್ಟಡ ಕಾರ್ಮಿಕರು ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನ ನೀವು ಸಹ ನೋಡಿರ್ತೀರಿ. ಅಂಥವರಿಗೆ ಅನುಕೂಲ ಆಗಲಿ ಅಂತ ಸರ್ಕಾರ ತಂದಿರುವಂತಹ ಯೋಜನೆಗಳನ್ನ ಅವರ ಹೆಸರಿನಲ್ಲಿ ಕಾರ್ಡ್ ಮಾಡಿಸ್ಕೊಂಡು ಬಹಳಷ್ಟು ಜನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರ್ಲಿ, ಆರಂಭದಲ್ಲಿ ಅಂತಂದ್ರೆ ಎರಡ್ ಸಾವಿರದ ಹದಿನಾರರಿಂದ ಆಚೆ ಇದ್ದಂತಹ ಕಟ್ಟಡ ಕಾರ್ಮಿಕರ ಸಂಖ್ಯೆ, ಅಂದ್ರೆ ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿಸಲ್ಪಟ್ಟಂತಹ ಕಟ್ಟಡ ಕಾರ್ಮಿಕರು ಎಷ್ಟ್ ಜನ ಇದ್ರು ಗೊತ್ತಾ? ಹನ್ನೆರಡು ಲಕ್ಷ ಜನ ಇದ್ರು. ಹನ್ನೆರಡು ಲಕ್ಷ ಅಂತ ದೊಡ್ಡ ಸಂಖ್ಯೆ ಏನಲ್ಲ. ಹಾಗಾಗಿ ಸರ್ಕಾರ ಏನ್ ಮಾಡ್ತು, ಪಾಪ ಇವರೆಲ್ಲ ತುಂಬಾ ಕಷ್ಟ ಪಡ್ತಾರೆ, ಊರಿಂದ ಊರಿಗೆ ಹೋಗ್ತಾರೆ, ಎಲ್ಲೋ ದೊಡ್ಡ ಬಿಲ್ಡಿಂಗ್ ಕಟ್ತಾ ಇರ್ತಾರೆ, ಆದ್ರೆ ಎಲ್ಲೋ ಗುಡಿಸ್ಲಲ್ಲಿ ಆ ಬಿಲ್ಡಿಂಗ್ ದೊಡ್ಡ ಬಿಲ್ಡಿಂಗ್ ಪಕ್ಕ ಗುಡಿಸ್ಲು ಹಾಕೊಂಡು ಜೀವನ ಮಾಡ್ತಾ ಇರ್ತಾರೆ, ರೋಡ್ ಬದಿಯಲ್ಲಿ ನಿಂತ್ಕೊಂಡು ಕೂತ್ಕೊಂಡು ಅಲ್ಲೇ ಊಟ ಮಾಡ್ತಾ ಇರ್ತಾರೆ. ಇದನ್ನು ನಾವು ನೀವು ಸಾಮಾನ್ಯವಾಗಿ ಬೆಂಗಳೂರಲ್ಲಿ ಓಡಾಡುವಾಗ ನೋಡ್ತಾ ಇರ್ತೀವಿ. ಅಂಥವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಸರ್ಕಾರ ಆ labour card ಲೇಬರ್ ಕಾರ್ಡ್ಗೆ ಹಲವಾರು ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಆರಂಭ ಮಾಡ್ತು. ಯಾವಾಗ ಇಷ್ಟೆಲ್ಲ ಇದೆ ಅಂತ ಗೊತ್ತಾಯ್ತಲ್ಲ, labour card ಅನ್ನ ಯಾವ ರೀತಿ ಜನ ಮಾಡಿಸ್ಕೊಂಡ್ರು ಅಂತಂದ್ರೆ, ಕಳೆದ ಐದಾರು ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಐವತ್ಮೂರು ಲಕ್ಷ ಜನ labour card ಮಾಡಿಸ್ಕೊಂಡ್ಬಿಡ್ತಾರೆ. ಈ ಐವತ್ಮೂರು ಲಕ್ಷ ಜನ labour card ಮಾಡಿಸ್ಕೊಂಡಿದ್ರಿಂದ ಏನಾಗ್ತಾ ಇದೆ ಅಂತಂದ್ರೆ, ಯಾರು ಕಟ್ಟಡ ಮತ್ತು ನಿರ್ಮಾಣ ಕಾರ್ಮಿಕರು ಇರ್ತಾರಲ್ಲ ಅವರಿಗೆ ಸಿಗಬೇಕಾದಂತ, ಅಂದ್ರೆ ಅವರಿಗೆ ಈಗ ಹತ್ತತ್ತು ಸಾವಿರ ರೂಪಾಯಿ ಏನೋ ಒಂದು ಸ್ಕಾಲರ್ಶಿಪ್ ಕೊಡ್ತಿದ್ರು ಅವ್ರ ಮಕ್ಕಳಿಗೆ ಅಂತ ಅನ್ಕೊಳ್ಳಿ, ಈಗ ಅದನ್ನ ಅನಿವಾರ್ಯವಾಗಿ ಮೂರ್ನಾಲ್ಕು ಸಾವಿರ ಕಳಿಸ್ಬೇಕಾಗುತ್ತೆ. ಯಾಕೆ ಅಂದ್ರೆ ಅಷ್ಟು ನಂಬರ್ ಆಫ್ ಅಪ್ಲಿಕೇಶನ್ಸ್ ಅಷ್ಟು ಜಾಸ್ತಿ ಬರ್ತಾ ಇದೆ, ಲಕ್ಷಾಂತರ ಅಪ್ಲಿಕೇಶನ್ಸ್ ಬರ್ತಾ ಇದೆ. ಇದರಿಂದ ಅವರ ಸೌಲಭ್ಯವನ್ನ ಕಿತ್ಕೊಂಡಂತಾಗ್ತಿದೆ. ಹೀಗಾಗಿ ಈಗ ನಮ್ಮ ಕಾರ್ಮಿಕ ಇಲಾಖೆಯ ಸಚಿವರಾಗಿರುವಂತಹ santosh lad ಅವರು ಒಂದು ಯೋಚನೆ ಮಾಡ್ತಾರೆ, ಏನ್ ಮಾಡೋದು ಅಂತ. ಈಗ ಅವ್ರು ಅದಕ್ಕೊಂದು ಪರಿಹಾರವನ್ನ ಕಂಡುಹಿಡ್ಕೊಳ್ತಾರೆ, ನಕಲಿ ಕಾರ್ಮಿಕ ಕಾರ್ಡ್ಗಳ ರದ್ದತಿ abhiyana ಅಂತ. ಈ abhiyana ಏನ್ ಮಾಡ್ತಾ ಇದೆ ಅಂತಂದ್ರೆ, ಯಾರು ನಕಲಿ ಕಾರ್ಮಿಕರು ಇರ್ತಾರಲ್ಲ, ಅಂತಂದ್ರೆ ಐವತ್ಮೂರು ಲಕ್ಷ ಜನದಲ್ಲಿ ಯಾರು ಕಾರ್ಮಿಕರಲ್ದೇ ಇದ್ರು, ಕಟ್ಟಡ ಕಾರ್ಮಿಕರಲ್ದೇ ಇದ್ರು ಸುಮ್ನೆ ಕಾರ್ಡ್ ಮಾಡಿಸ್ಕೊಂಡಿದಾರಲ್ಲ, ಅವರನ್ನ ಪತ್ತೆ ಹಚ್ತಾರೆ. ಅವರನ್ನ ಪತ್ತೆ ಹಚ್ಚಿ ಅವರ ಕಾರ್ಡ್ಗಳನ್ನ ಡಿಲೀಟ್ ಮಾಡ್ತಾರೆ. ಮತ್ತೆ ಈಗ ಅವರು ಅಭಿಯಾನದಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಮೊದಲು ಮಾಧ್ಯಮಗಳ ಮೂಲಕ, ಪತ್ರಿಕಾ ಪ್ರಕಟಣೆಗಳನ್ನು ಕೊಡುವ ಮೂಲಕ, ಅವರೇ ಸ್ವತಃ ಎಲ್ಲ ಕಡೆನೂ ರಿಕ್ವೆಸ್ಟ್ ಮಾಡುವ ಮೂಲಕ ಜನಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ನಿಮ್ಮ ಹತ್ರ ನಕಲಿ ಕಾರ್ಮಿಕ ಕಾರ್ಡ್ ಇದ್ರೆ ದಯವಿಟ್ಟು ನೀವು ಕಾರ್ಮಿಕರಲ್ದೇ ಇದ್ರೆ ಆ ಕಾರ್ಡ್ ಅನ್ನ ವಾಪಸ್ ಮಾಡ್ಬಿಡಿ, ಡಿಲೀಟ್ ಮಾಡಿಸ್ಬಿಡಿ. ಇದರಿಂದಾಗಿ ಅವರಿಗೆ ಸಿಗ್ಬೇಕಾದಂತ ಸೌಲಭ್ಯಗಳು ಅವ್ರಿಗೆ ಸಿಗುತ್ತೆ ಅಂತ. ನೀವು ಅದನ್ನ ಡಿಲೀಟ್ ಮಾಡಿಸ್ಲಿಲ್ಲ, ಯಾರೋ ಅದನ್ನ ಇಟ್ಟುಕೊಂಡು ನಮಗೆಂಗ್ ನಮ್ಮ ಹತ್ರ ಇದ್ರೆ ಅದು ಸರ್ಕಾರಕ್ಕೆ ಹೆಂಗ್ ಗೊತ್ತಾಗುತ್ತೆ ಅಂತ ಇಟ್ಕೊಂಡಿದ್ರು ಅಂತ ಅನ್ಕೊಳ್ಳಿ. ಮುಂದೆ ಅದು ಏನಾಗುತ್ತೆ ಏನಾಗುತ್ತೆ ಅಂದ್ರೆ, ಕಾರ್ಮಿಕ ಇಲಾಖೆ ಈಗ ಅದಕ್ಕೋಸ್ಕರ ಒಂದು ವ್ಯವಸ್ಥೆಯನ್ನು ತಂದಿದೆ, ಅಭಿಯಾನವನ್ನು ನಡೆಸ್ತಾ ಇದೆ. santosh lad ಅವ್ರು ನಿಮ್ಗೆ ಗೊತ್ತು, ಈಗ ಅವ್ರು ಬಹಳ ಸ್ಟ್ರಿಕ್ಟ್ ಆಗಿ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಅದನ್ನ ಸದನದಲ್ಲೂ ಕೂಡ ಹೇಳಿದ್ರು. ಏನಾಗತ್ತೆ ಅಂದ್ರೆ, ಅಂಥವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಯನ್ನ ಸರ್ಕಾರದ ವತಿಯಿಂದ ಹೂಡಲಾಗತ್ತೆ. ಸರ್ಕಾರದ ವತಿಯಿಂದ ಕ್ರಿಮಿನಲ್ ಮೊಕದ್ದಮೆ ಒಂದ್ ಸಲವಿತ್ತು ಅಂದ್ರೆ ಅದರಿಂದ ಎಷ್ಟು ದಿನ ಗೋಳಾಡಬೇಕು ಅನ್ನೋದು ನಿಮಗೂ ಸಹ ಅರಿವಿರಬಹುದು. ಅರಿವಿಲ್ಲ ಅಂತ ಅಂದವರು ಸಹ ತಿಳಿದುಕೊಳ್ಳಿ. ಯಾರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅವರಿಗೆ ತಿಳಿಸ್ಕೊಡಿ. ಯಾರಾದ್ರೂ labour card ಅನ್ನ ಇಟ್ಕೊಂಡು ಅದರ ಬೆನಿಫಿಟ್ ಅನ್ನು ಪಡ್ಕೊಳ್ತಿದ್ದಾರೆ ಅಂದ್ರೆ ಅವರಿಗೆ ದಯಮಾಡಿ ಇದನ್ನ ತಿಳಿಸಿ, ಸರ್ಕಾರ ಇಂಥ ಒಂದು ಕ್ರಮ ಕೈಗೊಳ್ತಿದೆ, ಹಾಗಾಗಿ ಅದನ್ನು ವಾಪಸ್ ಮಾಡ್ಬಿಡಿ ಅಂತ. ಆಮೇಲೆ ಕಾರ್ಮಿಕ ಕಾರ್ಡ್ ಅನ್ನು ಹೆಂಗ್ ಪಡ್ಕೊಳ್ತಾರೆ? ಯಾರೋ ಒಬ್ರ ಹತ್ರ ಹೋಗ್ತಾರೆ, ಒಂದು ಉದ್ಯೋಗ ಪ್ರಮಾಣ ಪತ್ರವನ್ನು ತಗೊಳ್ತಾರೆ. ಅಂದ್ರೆ ನಮ್ಮ ಹತ್ರ ಇವನು ಕಟ್ಟಡ ಕಾರ್ಮಿಕ ಕೆಲಸ ಮಾಡ್ತಿದ್ದಾನೆ ಅಂತ. ಅವನ್ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾನೆ, ಅಥವಾ ಅವನು ಯಾವ್ದೋ ಬೇರೆ ಬಿಸ್ನೆಸ್ ಮಾಡ್ತಾ ಇರ್ತಾನೆ, ಅಥವಾ ಕೃಷಿ ಮಾಡ್ತಾ ಇರ್ತಾನೆ, ಅಥವಾ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿರ್ತಾನೆ. ಹಾಗಿದ್ರು ಕೂಡ ಇದೊಂದು ಇರ್ಲಿ, ಬೆನಿಫಿಟ್ ಬಂದ್ರೆ ಬರ್ಲಿ ಸರ್ಕಾರದ ವತಿಯಿಂದ ಅಂತ. ಆದ್ರೆ ಅದಷ್ಟು ಸುಲಭ ಅಲ್ಲ. ಈಗ ಸರ್ಕಾರ ಅದಕ್ಕೆ ಯಾರು ಕಾರಣಕರ್ತರಾಗಿರ್ತಾರೆ ಅಂದ್ರೆ, ಇವ್ನು ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾನೆ ಅಂತ ನಕಲಿ ಪ್ರಮಾಣ ಪತ್ರವನ್ನ ಯಾರು ಕೊಡ್ತಾರಲ್ಲ, ಉದ್ಯೋಗ ಪ್ರಮಾಣ ಪತ್ರವನ್ನ, ಅಂತಹ ಸಂಸ್ಥೆಗಳಿರ್ಲಿ, ಅಂತಹ ವ್ಯಕ್ತಿಗಳಿರ್ಲಿ, ಅಂತಹ ಸಂಘಟನೆಗಳಿರ್ಲಿ, ಅವರ ಮೇಲೆಯೂ ಸಹ ಕಾನೂನು ಕ್ರಮವನ್ನ ಜರುಗಿಸ್ತಾ ಇದ್ದಾರೆ. ಹಾಗಾಗಿ ಈಗ ಅವ್ರು ಟೈಮ್ ಕೊಟ್ಟಿದ್ದಾರೆ, ಕೇಳಿದ್ದಾರೆ, ಎಲ್ಲರ ಹತ್ರನು ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಅವ್ರು ಮೂಡಿಸ್ತಾ ಇರುವಂತ ಜಾಗೃತಿಗೆ ನಾವೆಲ್ಲ ಕೈ ಜೋಡ್ಸೋಣ. ಒಂದ್ ವೇಳೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕಾರ್ಮಿಕರ ಕಾರ್ಡ್ ಅನ್ನ ಮಾಡಿಸ್ಕೊಂಡು labour card ಅನ್ನ ಉಪಯೋಗಿಸ್ಕೊಳ್ತಾ ಇದ್ರೆ, ಅಂದ್ರೆ ಯಾರು ಕಾರ್ಮಿಕರಲ್ಲದೆ ಇದ್ದವರು ಉಪಯೋಗಿಸ್ಕೊಳ್ತಾ ಇದ್ರೆ ಅದನ್ನು ವಾಪಸ್ ಮಾಡ್ಬಿಡಿ. ಜೊತೆಗೆ ಯಾರ ಹತ್ರನಾರು ಇದ್ರೆ ವಾಪಸ್ ಮಾಡ್ಲಿಕ್ಕೆ ಹೇಳಿ, ಮುಂದೆ ಕ್ರಿಮಿನಲ್ ಪ್ರಕರಣವನ್ನ ಎದುರಿಸುವುದು ತಪ್ಪತ್ತೆ ಅಂತ ಅಂಥವರಿಗೆ ಜಾಗೃತಿಯನ್ನ ಮೂಡಿಸಿ, ಸರ್ಕಾರದ ವತಿಯಿಂದ ಬರುವಂತಹ ಇಂಥ ಸೌಲಭ್ಯಗಳು ದುರುಪಯೋಗ ಆಗದೆ ಇರೋ ರೀತಿ ಸರ್ಕಾರ ಎಷ್ಟೊಂದು ಗಮನ ಇಡುತ್ತೋ, ನಾವು ನೀವುಗಳು ಸಹ ಜನಜಾಗೃತಿಯನ್ನು ಮೂಡಿಸುವಲ್ಲಿ.